ಹೇಳೋಣ.
ಮೊದಲನೇದಾಗಿ ನಮ್ಮ ಕಿಚ್ಚ ಸುದೀಪಣ್ಣ ಅವರಿಗೆ ಅಡ್ವಾನ್ಸ್ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಈ ಮನೆ ಕಟ್ಟುವ ಉದ್ದೇಶ ಏನಂತಂದ್ರೆ, ನಮ್ಮ ಕಿಚ್ಚ ಬಾಸ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷ ಒಂದು ಏನಾದರೂ ಕಾರ್ಯಕ್ರಮ ಮಾಡ್ತಾ ಇರ್ತಾನಣ್ಣ. ಲಾಸ್ಟ್ ಟೈಮ್ ಒಂದು ಬೋರ್ವೆಲ್ ಹಾಕಿದ್ವಿ. ಸೊ ಈ ಸಲ ಇಲ್ಲೊಂದು ಮಾರ್ಕಂಡನಗರ ಗ್ರಾಮದಾಗ ಮಾವಿನಹೊಳಿ ಅಂತ ಒಂದು ಊರೈತಣ್ಣ. ಸೊ ಅಲ್ಲಿ ಒಂದು ಕಡು ಬಡತನ ಒಂದು ಫ್ಯಾಮ್ಲಿ ಕಣ್ಣಿಗೆ ಅಂದ್ರೆ ಬೆಳಕಿಗೆ ಬಂತಾನ. ಸೊ ಯಾರೋ ಹೇಳಿದಾರೆ. ಸೊ ಹಿಂಗಾಗಿ ಇವ್ರಿಗೆ ಮನೆ ಕಟ್ಟಿಕೊಡೋದು ಒಂದು ಯೋಜನೆ ಮಾಡ್ಬೇಕಲ್ಲ ಅಂತ ಹೇಳ್ಕಾರ ಈ ಮನೆ ಕಟ್ಟಿಕೊಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಣ್ಣ. ಅಂದರೆ ನಮ್ಮಿಂದ ಏನಾದರೂ ಆಗಲಿ ಅಂತ ಅಣ್ಣ. ಅಂದ್ರೆ ನಾವು ಏನು ಕಷ್ಟಪಟ್ಟಿರ್ತೀವಲ್ಲ, ನಾವು ಸ್ವಲ್ಪ ಅಮೌಂಟ್ ಸೇವಿಂಗ್ ಮಾಡಿರ್ತೀವಣ್ಣ, ವರ್ಷ ಅಂತ ಈ ಅಮೌಂಟ್ ಸೇವಿಂಗ್ ಮಾಡಿರ್ತಾನ, ಅದೇ ಅಮೌಂಟ್ದಾಗ ಈ ಮನೆ ಕಟ್ಟಿಕೊಡೋ ವಿಚಾರ ಮಾಡಿ ಈ ಮನೆ ಕಟ್ಟಿಕೊಡತ್ತಣ್ಣ.
ಅಂದ್ರೆ ಈ ಯಾವ ಯಾವ ಥರ ಇದು ಮಾಡ್ಕೊಂಡು ಮಾಡೋದ್ರಿ ನೀವು?
ಇದು ಏನಿಲ್ಲಣ್ಣ, ನಮ್ಮ ಕಿಚ್ಚ ಬಾಸ್ ಅವ್ರಿಗೆ ಇದಾಗಬೇಕಣ್ಣ, ನಮ್ಮಿಂದ ಒಳ್ಳೇದಾಗೋ ಅಂಥದ್ದು ನಾವು ಕೆಲಸ ಮಾಡ್ಬೇಕಣ್ಣ. ಅಂದ್ರೆ ಅವ್ರ ಹೆಸರು ಬರುವಂಥ ನಾವು ಕೆಲಸ ಮಾಡ್ಬೇಕಣ್ಣ, ಹೆಸರು ಹಾಳು ಮಾಡುವಂಥ ಕೆಲಸ ಮಾಡಬಾರ್ದಣ್ಣ. ಸೊ ಅದನ್ನ ಇಟ್ಕೊಂಡು ನಾವು ಅವ್ರೇನು ನಾವು ಮೊದಲು ಅಂದ್ರೆ ಫಸ್ಟ್ ಆಫ್ ಆಲ್ ಹೇಳ್ಬೇಕು, ಕಿಚ್ಚ ಬಾಸ್ ನಾನು ದೊಡ್ಡ ಫ್ಯಾನ್ ಅಣ್ಣ, ನಾನು ಬಿಗ್ ಫ್ಯಾನ್ ಅಣ್ಣ, ಅಭಿಮಾನಿ ಮೊದಲಿಂದ ಅಣ್ಣ. ಸೊ ಅವ್ರು ನಮ್ಮಿಂದ ಅವ್ರಿಗೆ ಹೆಸರು ಯಾವತ್ತೂ ಹಾಳಾಗೋದು ಆಗ್ಬಾರ್ದಣ್ಣ. ಸೊ ನಮ್ಮಿಂದ ಅವ್ರಿಗೆ ಹೆಸರು ಬರುವಂಥ ಕೆಲಸ ಆಗ್ಬೇಕಂತ ಹೇಳ್ಕಾರ ನಾವು ಇದೊಂದು ಅವ್ರ ಹುಟ್ಟುಹಬ್ಬದ ಅಂಗವಾಗಿ ಇದನ್ನ ಕೆಲಸ ಮಾಡಕತ್ತೀವಣ್ಣ, ಮನೆ ಕಟ್ಟೋದಣ್ಣ.
ಹುಟ್ಟುಹಬ್ಬದ ದಿವಸ ಇದು.
ಹಾಂ, ಅವು ಕಿಚ್ಚ ಬಾಸ್ ಹುಟ್ಟುಹಬ್ಬದ ದಿವಸ ಸೆಪ್ಟೆಂಬರ್ 2ನೇ ತಾರೀಕು ಗ್ರ್ಯಾಂಡ್ ಓಪನಿಂಗ್ ಮನೆಯನ್ನ ಅವತ್ತೇ ಮಾಡ್ತೀವಣ್ಣ. ಇದೇನಂದ್ರೆ ಫಿನ್ಸಿಂಗ್ ಅದು ಇನ್ನೂ ಆಗಿಲ್ಲಣ್ಣ. ಸೊ ಫಿನ್ಸಿಂಗ್ ಆದಮೇಲೆ ಮನೆ ಫುಲ್ ಮಸ್ತ್ ಕಾಣತ್ತಣ್ಣ. ಫಿನ್ಸಿಂಗ್ ಮಾಡಿಕೊಂಡು ಇದನ್ನೆಲ್ಲ ವೈರಿಂಗ್ ಮಾಡಿಕೊಂಡು ಪೇಂಟಿಂಗ್ ಮಾಡಿಕೊಂಡು ಒಳಗೆಲ್ಲ ಅವೆಲ್ಲ ಸಿಸ್ಟಮ್ ಅಂದ್ರೆ ಪೂರಾ ಒಂದು ಸೆಟ್ ಮನೆಯನ್ನು ಒಬ್ರಿಗೆ ಏನೈತಲ್ಲ ಆ ಸೆಟ್ ಮನೆಗೆ ಹೆಂಗೆ ಯಾವ್ದಾರ ಐತಲ್ಲ ಆ ಥರ ಮಾಡ್ಕೊಡ್ಬೇಕಂತೇಳಿ ಮಾಡಕತ್ತೀವಣ್ಣ.
ಇದು ಖರ್ಚು ವೆಚ್ಚ ಹೆಂಗೆ?
ಈ ಖರ್ಚು ವೆಚ್ಚ ನಾನು ಓನ್ ಕಷ್ಟಪಟ್ಟು ದುಡ್ಡಲ್ಲೇ ನಾನು ಮಾಡ್ತಿರೋದಣ್ಣ. ಸೊ ನಮಗೇನು ಯಾರ್ದು ನಮಗೆ ಯಾರ ಕಡೆಯಿಂದ ನಾವು ಆ್ಯಕ್ಸೆಪ್ಟ್ ಮಾಡೋಂಗೂ ಇಲ್ಲ, ಮತ್ತು ಯಾರು ಕೊಡೋದೂ ಇಲ್ಲ ನಾ ಇಂಥ ಕೆಲ್ಸಕ್ಕೆ. ದುಡ್ಡು ಹಾಳಾಗ್ತಾವ ಅನ್ನೋ ಮಂದಿ ಭಾಳ ಐತಣ್ಣ, ನಾವೇ ಕೊಡ್ಬೇಕಂತೇಳಿ.
ಈಗ Sudeep ಅವ್ರ ಗಮನಕ್ಕದ?
ಕಿಚ್ಚ ಬಾಸ್ ಗಮನಕ್ಕೆ ಐತಿಲ್ಲೋ ಗೊತ್ತಿಲ್ಲಣ್ಣ, ಅಂದ್ರೆ ಅಷ್ಟು ನಮ್ದು ಲಿಂಕ್ ಇಲ್ಲಣ್ಣ, ಬಾಸ್ ಹತ್ರ ಲಿಂಕ್ ಇಲ್ಲಣ್ಣ. ಲಾಸ್ಟ್ ಟೈಮ್ ಬರ್ತಡೇ ಹೋಗಿದ್ವಣ್ಣ, ಅವಾಗ ನಾವೆಲ್ಲ ಟೀಮ್ ಮಾಡ್ಕೊಂಡು ಹೋಗಿದ್ವಿ, ಮೀಟಾಗಿ ಆಗಲಿಲ್ಲ, ನಾವು ವಾಪಸ್ ಬಂದ್ವಣ್ಣ. ಹಂಗೆ ಪೊಲೀಸೆಲ್ಲ ತಳ್ಯಾಡ್ಬಿಟ್ರಲ್ಲ, ವಾಪಸ್ ಬಂದುಬಿಟ್ಟುವಣ್ಣ. ಅವ್ರ ಗಮನಕ್ಕೆ ಐತಿಲ್ಲ ಗೊತ್ತಿಲ್ಲಣ್ಣ, ಅವ್ರ ಗಮನಕ್ಕೆ ಇದು ರೀಚ್ ಆದ್ರೆ ನಮಗೂ ಸ್ವಲ್ಪ ಖುಷಿ ಆಗತ್ತಣ್ಣ, ಅಂದ್ರೆ ಬಾಸ್ ಖುಷಿ ಪಡ್ತಾರೆ.
ಈ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಬರ್ತೀರಿ ನೀವು?
ಈಗ ಅಭಿಮಾನಿಗಳು ಏನಿಲ್ಲ ಅಂತ ಏನು ಹೇಳ್ತೀವಿ ಅಂತಂದ್ರೆ ಅಣ್ಣ, ಅಂದ್ರೆ ಹೀರೋಗಳ ಹೆಸರು ಹೇಳ್ಕೊಂಡು ಇದು ಅಂದರೆ ಈಗ ಬೇರೆ ಬೇರೆ ಕೆಟ್ಟ ಇದನ್ನು ಮಾಡ್ತಾರೆ ಕೆಲಸಗಳು ಅಂಥದ್ರಲ್ಲಿ ಮಾಡಕ್ಕೆ ಹೋಗ್ಬಿಟ್ಟು ದಯಮಾಡಿ. ಸೊ ನಾವು ಯಾರು ವ್ಯಕ್ತಿನ ಇಷ್ಟಪಡ್ತೀವಿ, ಯಾವ ಇವರು ಇಷ್ಟಪಡ್ತೀವಿ ಹೀರೋ ಆ್ಯಕ್ಟ್ರನ್ನ, ಸೊ ಅವ್ರ ಹೆಸರು ಬರುವಂಥ ಕೆಲಸ ಮಾಡ್ರಿ ದಯಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ.
ಈಗ ನೀವು ಮಾಡಿದ್ದು ಒಂದು ನಾಲ್ಕು ಮಂದಿ ಪ್ರೇರಣೆ ಆಗಲಿ.
ಹಾಂ, ನಾ ಮಾಡಿದ್ದು ಅಟ್ಲೀಸ್ಟ್ ಒಂದು 4 ಮಂದಿ ನೋಡಿ, ಹೌದಪ್ಪ 4 ಮಂದಿ ಒಳಗೆ ಒಬ್ಬರು ಅಟ್ಲೀಸ್ಟ್ ಆ ಟೈಪ್ ಒಬ್ರಿಗೆ ಒಂದು ತುತ್ತು ಊಟ ಕೊಡ್ಬೇಕು ಅನ್ನೋದೇ ಬಂದ್ರೆ ಸಾಕಣ್ಣ, ಅಷ್ಟೆ, ಮತ್ತೇನಿಲ್ಲಣ್ಣ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಆದಿಶೇಷ ನಾಯಕ್ ಅಂತಣ್ಣ, ಬೆಳಗಾವಿದವ್ರಣ್ಣ ಇಲ್ಲೇ.